ಶಿಕ್ಷಣ ಮತ್ತು ಸೇವಾ ಕ್ಷೇತ್ರದ ಧ್ರುವತಾರೆ ಶ್ರೀ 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 ಪರಮ ಪೂಜ್ಯ ಪ್ರಕಾಶನಾಥ ಸ್ವಾಮೀಜಿಯವರ ಇವತ್ತು ಅರವತ್ತನೇ ಜನ್ಮ ದಿನೋತ್ಸವ. ಈ ಜನ್ಮನ ದಿನೋತ್ಸವನ ಸಾಕಷ್ಟು ಅದ್ದೂರಿಯಾಗಿ, ಸಾಕಷ್ಟು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಾಕ್ಷಿಯಾಗಿದೆ ಇಲ್ಲಿನ ಕುಂಬಳಗೋಡು ಆಶ್ರಮ, ಇಲ್ಲಿನ ವಿದ್ಯಾ ಸಂಸ್ಥೆ ಸಾಕಷ್ಟು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಿರುವಂಥದ್ದು. ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಸಾಕಷ್ಟು ಸ್ವಾಮೀಜಿಗಳು, ಕಾಯಕ ಯೋಗಿಗಳು ಬಂದು ಇವತ್ತು ಅವರನ್ನು ಅರಸ್ತಾ ಇದ್ದಾರೆ, ಅವರಿಗೆ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿನ ಸ್ಪೆಷಾಲಿಟಿ ಬಗ್ಗೆ ತಿಳಿಸ್ಕೊಡೋದಕ್ಕೆ ಏನೆಲ್ಲ ಕಾರ್ಯಕ್ರಮ ನಡೀತಾ ಇದೆ, ಏನೆಲ್ಲ ಪೂಜಾ ಕೈಂಕರ್ಯಗಳು ನಡೀತಾ ಇದೆ, ಇದೆಲ್ಲವನ್ನು ನಾನು ಇವತ್ತು ತಿಳಿಸ್ಕೊಟ್ಟು ಹೋಗ್ತೀನಿ. ಸೊ ಇಲ್ಲಿನ ಒಂದು ಸ್ಪೆಷಾಲಿಟಿ ಬಗ್ಗೆ ಫಸ್ಟ್ ಹೇಳಲೇಬೇಕು. ಯಾಕೆಂತಂದ್ರೆ ನೀವೀಗ ಇಲ್ಲೊಂದು ಮೂರ್ತಿಯನ್ನು ನೋಡ್ತಾ ಇದ್ದೀರಾ. ಇದು ತಿರುಪತಿ ಇರುವಂತ ಉತ್ಸವ ಮೂರ್ತಿಯನ್ನ ತಂದು ಇಲ್ಲಿ ಪೂಜೆಯನ್ನ ಮಾಡಿ ಗುರುಗಳಿಗೆ ಆಶೀರ್ವಾದವನ್ನ ಮಾಡ್ತಾ ಇರುವಂತದ್ದು. ಸೊ ನೀವಿಲ್ಲಿ ಕಣ್ತುಂಬ್ಕೊಳ್ತಾ ಇರ್ಬೋದು, ಏನು ಉತ್ಸವ ಮೂರ್ತಿ ಇದೆ, ಇದು ತಿರುಪತಿಯಿಂದ ಬಂದಿರುವಂತಹ ಉತ್ಸವ ಮೂರ್ತಿ. ಗುರುಗಳ ಈ ಒಂದು ಜನ್ಮ ದಿನಾಚರಣೆಯ ಜನ್ಮ ದಿನೋತ್ಸವದ ಸಲುವಾಗಿ ತಿರುಪತಿಯಿಂದ ಈ ಉತ್ಸವ ಮೂರ್ತಿಯನ್ನ ತಂದು ಇಲ್ಲಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ನೂರಾರು ಜನ, ಸಾವಿರಾರು ಜನ ಆಚಾರ್ಯರು ಇಲ್ಲಿ ಈ ಒಂದು ಪೂಜೆಯ ಕಾರ್ಯಗಳೆಲ್ಲ ಮಾಡ್ತಿರುವಂಥದ್ದು. ಸೊ ಈ ವಿಚಾರದ ನಮ್ಮ ಜೊತೆಗೆ ಈಗ ಇಲ್ಲಿನ ಅರ್ಚಕರಾದಂತಹ ಆಚಾರ್ಯರಾದಂತಹ ವೇಣುಗೋಪಾಲ್ ಅವರ ಜೊತೆ ಇದ್ದಾರೆ. ಸೊ ಬನ್ನಿ ಮಾತಾಡ್ಸ್ಕೊಂಡು ಹೋಗೋಣ ಅವ್ರನ್ನ. ಇಲ್ಲಿನ ಕಾರ್ಯಕ್ರಮಗಳು ಏನಿದೆ, ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇವತ್ತಿನ ಎಲ್ಲ ಸ್ಪೆಷಾಲಿಟಿ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾರೆ. ಸರ್ ನಮಸ್ತೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ ಜೊತೆ ನಾವು ಕೂಡ ಬಂದಿರೋದು ಖುಷಿ ಆಗ್ತಿರೋದು ವಿಚಾರ. ಇವತ್ತಲ್ಲಿ ಏನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರ, ಜೊತೆಗೆ ಈ ಉತ್ಸವ ಮೂರ್ತಿ ಬಗ್ಗೆ ಮತ್ತೆ ಈ ಪೂಜೆ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡ್ಬೋದಾ?
ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಅಂತ. ಆ ಭಗವಂತನ ವಿಶೇಷವಾದ ಕಲಿಯುಗದ ದೈವ ಅಂತಲೇ ಕರೆಸಿಕೊಂಡಂತಹ, ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪವೃಕ್ಷ ಅಂತ ಕರೆಸಿಕೊಂಡಂತಹ, ಕೇಳಿದ್ದನ್ನು ಕೊಡುವಂತಹ ಶ್ರೀನಿವಾಸನ ದಿವ್ಯ ಪರಮ ಮಂಗಳಮಯವಾದ ಮೂರ್ತಿಗೆ ಇವತ್ತು ಎಲ್ಲ ರೀತಿಯಾದಂತಹ ಅಭಿಷೇಕಗಳು ಹಾಗೆ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ನಡೆಸಿ, ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹಕ್ಕೋಸ್ಕರ ಆ ಮಹಾಲಕ್ಷ್ಮಿಯ ಪೂಜೆ, ಆನಂತರ ಆ ಒಳ್ಳೆಯ ಆಯುಷ್ಯ ವೃದ್ಧಿಗೋಸ್ಕರ ಭೈರವೇಶ್ವರನ ಪೂಜೆಯನ್ನ ಇವತ್ತಿನ ದಿನ ಈ ಒಂದು ಸನ್ನಿಧಾನದಲ್ಲಿ ನಡೆಸಿದ್ದೇವೆ. ಹಾಗೆ ಇದೆಲ್ಲವನ್ನು ಕೂಡ ಮಾಡೋದಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾದದ್ದು ಗುರುರಾಯರ ಅನುಗ್ರಹ. ಯಾಕೆಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಆ ಎಲ್ಲ ದಾಸರು ಹೇಳುವಂತೆ ರಾಯರ ಪೂಜೆ, ಮೊದಲಿಗೆ ರಾಯರ ಪೂಜೆಯನ್ನ ಮಾಡಿಕೊಂಡು ಆ ರಾಯರ ಪೂಜೆ ಆದ ನಂತರ ಈ ಎಲ್ಲ ಕಾರ್ಯಗಳಿಗೂ ಕೂಡ ನಿರ್ವಿಘ್ನತೆಯನ್ನು ತಂದುಕೊಡಬೇಕು ಅನ್ನುವ ಉದ್ದೇಶದಿಂದ ವಿನಾಯಕನ ಪೂಜೆಯನ್ನು ಮಾಡಿದ್ದೇವೆ. ವಿನಾಯಕನ ಪೂಜೆ ಆದ ಮೇಲೆ ಆ ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣ, ಅಲವೇಲು ಮಂಗ ಸಮೇತನಾದಂತಹ ಶ್ರೀ ಶ್ರೀನಿವಾಸ ದೇವರ ದಿವ್ಯ ಮಂಗಳಮಯವಾದಂತಹ ಷೋಡಶೋಪಚಾರ ಪೂಜೆಯನ್ನು ನಡೆಸಿ ಆನಂತರ ಹೋಮ ಕೈಂಕರ್ಯಗಳನ್ನು ನಾವು ಮುಂದುವರಿಸಿದ್ದೇವೆ. ಇವತ್ತಿನ ದಿನ ನಡೆಸಿದಂತಹದ್ದು ತ್ರಿ ತ್ರ್ಯಕ್ಷರಿ ಅಂತ ಅಂದರೆ ನವಾಕ್ಷರಿ ಮಂತ್ರ. ಈ ಒಂದು ಶತಚಂಡಿ ಯಾಗಕ್ಕೆ ಆಗಬೇಕಾದ್ರೆ ಒಂದು ಲಕ್ಷ ಬಾರಿ ನವಾಕ್ಷರಿ ಮಂತ್ರವನ್ನು ಜಪ ಮಾಡಬೇಕು. ಆ ನವಾಕ್ಷರಿ ಮಂತ್ರ ಎಷ್ಟು ಒಂದು ಲಕ್ಷ ಮಾಡಿದರೆ ಅದರ ಹತ್ತು ಅಂಶ ಅಂದರೆ ಹತ್ತು ಸಾವಿರ ಸಂಖ್ಯೆಯಲ್ಲಿ ಆಹುತಿಯನ್ನು ಕೊಡಬೇಕು. ಹಾಗಾಗಿ ಇವತ್ತಿನ ದಿನ ನವಾಕ್ಷರಿ ಮಂತ್ರದ ಹೋಮವನ್ನು ಹತ್ತು ಸಾವಿರ ಸಂಖ್ಯೆಯಲ್ಲಿ ನವಾಕ್ಷರಿ ಮಂತ್ರದ ಹೋಮವನ್ನು ನಡೆಸಿದ್ದೇವೆ. ಆನಂತರ ಮೃತ್ಯುಂಜಯ ಹೋಮ ಅಂದರೆ ಈ ಒಂದು ನಮ್ಮ ಗುರುಗಳ ಎಲ್ಲ ವಿಧವಾದಂತಹ ಉಗ್ರ ರಥ ಅನ್ನುವಂತಹ ಮೃತ್ಯುನಾಮಕ ಭಗವಂತನನ್ನ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಅವರು ಚಿರಕಾಲ ಇದ್ದು ಇನ್ನಷ್ಟು ಸೇವೆಯನ್ನ ಮಾಡುವಂಥ ಮಾಡುವಂಥವರಾಗಬೇಕು. ಆರೋಗ್ಯಪೂರ್ಣವಾದ ಆಯುಷ್ಯವನ್ನ ಅವರು ಪಡೆದು ಅವರಿಂದ ಇನ್ನಷ್ಟು ಆ ಒಂದು ಮಕ್ಕಳ ಅಭಿವೃದ್ಧಿ ಅನ್ನುವಂಥದ್ದು, ಮಕ್ಕಳಿಗೆ ವಿದ್ಯಾ ಅಭಿವೃದ್ಧಿ ಅನ್ನುವಂಥದ್ದು ಆಗಬೇಕು ಅನ್ನೋ ಉದ್ದೇಶದಿಂದ ಮೃತ್ಯುಂಜಯ ನಾಮಕನಾದ ಭಗವಂತನನ್ನ ಹೋಮವನ್ನ ಹೋಮದ ಮೂಲಕ, ಪೂಜೆಯ ಮೂಲಕ, ಯಂತ್ರದ ಮೂಲಕ ನಾವು ಇವತ್ತಿನ ದಿನ ಆರಾಧನೆಯನ್ನ ಮಾಡಿದ್ದೇವೆ. ಆನಂತರ ಇನ್ನೊಂದು ಸಪ್ತಶತಿ ಪಾರಾಯಣ ಅಂತ ಈ ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಏಳು ನೂರು ಮಂತ್ರಗಳ ಒಂದು ಆ ಸಮೂಹ ಏನಿದೆ ಅದನ್ನ ಆ ಸಪ್ತಶತಿ ಅಂತ ಕರಿತೇವೆ. ಅಂತಹ ಸಪ್ತಶತಿಯನ್ನ ಇವತ್ತಿನ ದಿನ ನಾವು ಪಾರಾಯಣ ಅಂದ್ರೆ ಆ ನೂರು ಬಾರಿ ಪಾರಾಯಣ, ಸ ಏಳು ನೂರು ಮಂತ್ರದ ಒಂದು ಅಭಿವೃದ್ಧಿ ಅಂತಾದರೆ, ಒಂದು ಆವೃತ್ತಿ ಅಂತಾದರೆ ಅದು ಒಂದು ಆವೃತ್ತಿ ಅಂತ ಆಗುತ್ತೆ. ಅದೇ ರೀತಿಯಾಗಿ ಏಳು ನೂರು ಮಂತ್ರಗಳನ್ನ ನೂರು ಬಾರಿ ಪಾರಾಯಣವನ್ನ ಮಾಡಿ ಆ ನೂರು ಬಾರಿ ಪಾರಾಯಣದ ಅಂಶವಾಗಿ ನಾಳೆಯ ದಿನ ಶತಚಂಡೀ ಯಾಗವನ್ನು ನಾವು ಮಾಡಲಿಕ್ಕೆ ಇದ್ದೇವೆ. ಆ ಎಲ್ಲ ವಿಧವಾದ ಪೂಜೆಯನ್ನ ಇವತ್ತು ಮುಂದುವರಿಸಿದ್ದೇವೆ. ಇವತ್ತು ಆ ಶತ ಸಪ್ತಶತಿ ಪಾರಾಯಣ ಹಾಗೆ ಮಾರ್ಕಂಡೇಯ ಸಪ್ತ ಚಿರಂಜೀವಿಗಳಾದಂತಹ ಅಶ್ವತ್ಥಾಮೋ ಬಲಿರ್ವ್ಯಾಸ ಹನುಮಾಂಶ್ಚ ವಿಭೀಷಣ ಕೃಪಃ ಪರಶುರಾಮಶ್ಚ ಅಂತ ಹೇಳಿದ ಹಾಗೆ ಈ ಏಳು ಜನ ಚಿರಂಜೀವಿಗಳಿಗೆ ಆಹುತಿಯನ್ನು ಕೊಡುವ ಮೂಲಕ ಆ ಗುರುಗಳು ಪೂರ್ಣಾಯುಷ್ಕರಾಗಿ ಶತ ಶತಮಾನಗಳ ಪರ್ಯಂತ ಅನೇಕ ವಿಧವಾದಂತಹ ವಿದ್ಯಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡುವ ಮೂಲಕ ಮಂಗಳವನ್ನ ಎಲ್ಲರಿಗೂ, ಜಗತ್ತಿಗೆಲ್ಲರಿಗೂ ಕೂಡ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡಿದ್ದೇವೆ. ಹಾಗೆ ಮೃತ್ಯುಂಜಯ, ಮಾರ್ಕಂಡೇಯ ಋಷಿಗಳು ಯಾವ ರೀತಿಯಾಗಿ ಮೃತ್ಯುವನ್ನ ಜಯಿಸಿದ್ದಾರೋ ಅದೇ ರೀತಿಯಾಗಿ ಯಾವುದೇ ವಿಧವಾದಂತಹ ಅವಘಡಗಳು ಬರುವಂತಹದ್ದಿದ್ದರೂ ಕೂಡ ಅದನ್ನ ಮುಂದೆನೇ ಹೋಗಲಿ, ಅಂದ್ರೆ ದೂರ ಹೋಗಿಬಿಡ್ಲಿ ಅಂತ ಅನ್ನೋ ಉದ್ದೇಶದಿಂದ ಆ ಒಂದು ಮೃತ್ಯು ಮಹಾಮೃತ್ಯುಂಜಯ ಹೋಮವನ್ನ ಇವತ್ತು ನಡೆಸಿದ್ದೇವೆ. ಹಾಗೆ ಆ ನವಾಕ್ಷರಿ ಮಂತ್ರದ ಹೋಮವನ್ನ, ಮೃತ್ಯುಂಜಯ ಮಹಾಮೃತ್ಯುಂಜಯ ಹೋಮವನ್ನ ಇವತ್ತೆಲ್ಲವನ್ನ ಮುಗಿಸಿದ್ದೇವೆ. ಈ ರೀತಿಯಾಗಿ ಭಗವಂತನನ್ನ ಮಹಾ ಅನಂತಮಯವಾಗಿ ಪ್ರಾರ್ಥನೆಯನ್ನ ಮಾಡಿ ಅವರಿಗೆ ಪೂರ್ಣ ಆಯುಷ್ಯ ಆರೋಗ್ಯವನ್ನ ಆ ಭಗವಂತ ಕೊಡ್ಲಿ ಅಂತ ಇವತ್ತೆಲ್ಲ ರೀತಿಯಲ್ಲೂ ಪ್ರಾರ್ಥನೆಯನ್ನ ಮಾಡಿದ್ದೇವೆ.
ಆಚಾರ್ಯರು ಒಂದು ಮಾತನ್ನ ಹೇಳ್ತಾರೆ, ಆಕ್ಚುಲಿ ನಿಜಕ್ಕೂ ಕೂಡ ಇಲ್ಲಿ ತಿರುಪತಿಯಿಂದ ಉತ್ಸವ ಮೂರ್ತಿಯನ್ನು ಇಲ್ಲಿ ತಂದಿದ್ದೀರಾ, ಒಂದು ಸ್ವರ್ಗನೇ ವೈಕುಂಠ ನೆಲೆಗೆ ಬಂದಿದೆ ಅನ್ನೋ ರೀತಿಯಾಗಿ ಇಡೀ ಏನೋ ಈ ಒಂದು ಕುಂಬಳಗೋಡು ಕಂಗೊಳಿಸ್ತಾ ಇದೆ. ಹೂವಿನ ಅಲಂಕಾರಗಳು, ಎಲ್ಲೆಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ಇರುವಂಥದ್ದು. ಆಚಾರ್ಯ, ಇನ್ನ ಅಲ್ಲಿ ಸಾಕಷ್ಟು ಏನು ಹೋಮಗಳನ್ನ ಮಾಡಿರುವಂಥದ್ದು ಎಲ್ಲ ಬಗ್ಗೆ ನಮ್ಗೆ ಎಕ್ಸ್ಪ್ಲೇನ್ ಮಾಡ್ಕೊ ಬರ್ಬೋದಾ ನೀವು? ಬನ್ನಿ ಗುರು ಆಚಾರ್ಯರೇ. ಸೊ ನಾ ಹೇಳ್ತಾ ಇದ್ದೆ ಆಕ್ಚುಲಿ ತಿರುಪತಿಯಿಂದ ಉತ್ಸವ ಮೂರ್ತಿಯನ್ನ ಇಲ್ಲಿ ತಂದು ಏನು ಪೂಜೆಯನ್ನ ಮಾಡ್ತಾ ಇರುವಂಥದ್ದು. ಸಾಕಷ್ಟು ಜನ ಆಚಾರ್ಯರು ಇಲ್ಲಿ, ನೂರಾರು ಜನ ಆಚಾರ್ಯರು ಈ ಒಂದು ಪೂಜಾ ಕೈಂಕರ್ಯದಲ್ಲಿ ಏನು ಇರುವಂಥದ್ದು. ಹೋಮಗಳು ನಡೀತಾ ಇದೆ, ಜೊತೆಗೆ ಸಾಕಷ್ಟು ಅಲಂಕಾರವಾಗಿ ಕೂರ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಎಲ್ಲ ದೇವರ ಅಲಂಕಾರವನ್ನು ಬಿಡಿಸಿ ಆ ದೇವರಿಗೆ ಸಮರ್ಪಿತವಾದಂತಹ ಒಂದು ಏನು ಯಜ್ಞ ಯಾಗಗಳನ್ನ ಮಾಡ್ತಾ ಇರುವಂಥದ್ದು. ಇಲ್ಲೆಲ್ಲ ಕೂಡ ಯಜ್ಞ ಯಾಗಗಳು ನಡೀತಾ ಇದೆ. ಇದರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ನಮ್ಮ ಆಚಾರ್ಯರು ಕೊಡ್ತಾರೆ. ಸೊ ಬನ್ನಿ ಕೇಳೋಣ. ಸೊ ಇಲ್ಲಿ ಈಗ ಇರುವಂಥದ್ದು ಅಂದ್ರೆ ಈ ಒಂದು ಯಾಗದ ಬಗ್ಗೆ, ಈ ಒಂದು ಪೂಜೆ ಬಗ್ಗೆ ತಿಳಿಸ್ಕೊಡಕ್ಕೆ ನಮ್ಮ ಜೊತೆ ಈಗ ಏನು ಆಚಾರ್ಯರು. ಆಚಾರ್ಯ, ಈ ಒಂದು ಪೂಜೆ ಏನ್ ಪೂಜೆ ಮಾಡ್ತಿರುವಂಥದ್ದು, ಯಾಕೆ ಈ ಪೂಜೆ ಮಾಡ್ತಾರೆ?
ನಾನು ಆವಾಗಲೇ ಹೇಳಿದ ಹಾಗೆ ಸಪ್ತಶತಿ ಅಂತ ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಏಳು ನೂರು ಮಂತ್ರಗಳನ್ನ ಒಂದು ಆವೃತ್ತಿ ಮಾಡಿದ್ರೆ ಅದು ಒಂದು ಸತಿ ಅಂತ.
ಇದು ಸಪ್ತಸತಿ ಮಂಡಲ ಇದು.
ಈ ರೀತಿಯ ಸಪ್ತಶತಿಯ ಮಂಡಲ, ದುರ್ಗಾ ಮಂಡಲ, ದುರ್ಗಾದೇವಿಯ ಮಂಡಲ, ಆ ಮಧ್ಯದಲ್ಲಿ ಬಿಂದು, ತ್ರಿಕೋಣ, ಷಟ್ಕೋಣ, ವೃತ್ತ, ದಳ, ಷೋಡಶ ದಳ, ಹಾಗೆ ಸತ್ವ, ರಜಸ್ಸು, ತಮಸ್ಸು, ಆನಂತರ ಶೋ ವೀಥಿ, ಶೋಭ, ಉಪಶೋಭ ಅನ್ನುವಂತಹ ರೀತಿಯಲ್ಲಿ ಇದನ್ನ ಶಾಸ್ತ್ರ ಅಂದ್ರೆ ದೇವಾರಾಧನ ಮಂಡಲಂ ಸುರಗಣಾಹ ವಾಸಂ ಸದಾ ಮಂದಿರಂ ಅಂತ ಹೇಳುವ ಹಾಗೆ ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಯಂತ್ರದಲ್ಲಿ ಪೂಜೆಯನ್ನ ಮಾಡಬೇಕು ಅಂತ ನಿಯಮ.
ಓಕೆ,
ಯಂತ್ರ ಇಲ್ಲದ ಪೂಜೆ ಅದು ಭಗವಂತ ಮೆಚ್ಚಲ್ಲ ಅನ್ನುವಂಥದ್ದು. ಆ ರೀತಿಯಾಗಿ ಆ ದುರ್ಗಾ ಯಂತ್ರದಲ್ಲಿ ಇಲ್ಲಿ ಹೋಮವನ್ನ ತ್ರಿಷ್ಟು ಅಂದ್ರೆ ನವಾಕ್ಷರಿ ಮಂತ್ರದ ಹೋಮವನ್ನ ಇಲ್ಲಿ ಹತ್ತು ಸಾವಿರ ಸಂಖ್ಯೆಯಲ್ಲಿ, ಇಲ್ಲಿ ಐದು ಸಾವಿರ ಸಂಖ್ಯೆ ಮತ್ತು ಇನ್ನೊಂದು ಕಡೆ ಐದು ಸಾವಿರ ಸಂಖ್ಯೆಯಲ್ಲಿ ಹೋಮವನ್ನ ನಾವು ಮುಂದುವರಿಸಿದ್ದೇವೆ. ಇಲ್ಲಿ ಮಹಾ ಮೃತ್ಯುಂಜಯ ನಾಮಕನಾದಂತಹ ಮಾರ್ಕಂಡೇಯ ಋಷಿಗಳಿಗೆ ಒಲಿದಂತಹ ಮೃತ್ಯುಂಜಯ ನಾಮಕನಾದ ಭಗವಂತನನ್ನ ಕುರಿತು ಹೋಮವನ್ನ, ಮಹಾಮೃತ್ಯುಂಜಯ ಯಾಗವನ್ನ ನಾವು ಮಾಡಿದ್ದೇವೆ.
ಅದು ಓಂ ತ್ರಯಂಬಕಂ ಯಜಾಮಹಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋ ಮೃಕ್ಷೀಯ ಮಾಮೃತಾತ್ ಅನ್ನುವಂತಹ ನಿಟ್ಟಿನಲ್ಲಿ ಆ ಭಗವಂತ ತ್ರ್ಯಂಬಕ ರುದ್ರನನ್ನ ಆವಾಹನೆ ಮಾಡಿ ಅಲ್ಲಿ ಮೃತ್ಯುಂಜಯ ಅಂದ್ರೆ ಏಳು ವಿಧವಾದಂತಹ ಮೃತ್ಯು, ಘೋರ ಮೃತ್ಯು, ಕಂಟಕ ಮೃತ್ಯು, ಕ್ಷುದ್ರ ಮೃತ್ಯು, ಅಪಮೃತ್ಯು, ವ್ಯಾಲ ಮೃತ್ಯು, ಘೋರ ಮೃತ್ಯು ಅನ್ನುವಂತಹ ಇಡೀ ಜೀವನದಲ್ಲಿ ಎಲ್ಲರ ಜೀವನದಲ್ಲಿಯೂ ಕೂಡ ಈ ಏಳು ಮೃತ್ಯುಗಳು ಆವರಿಸುತ್ತೆ.
ಮುಖ್ಯ ಮಾಮೃತ. ಓಕೆ,
ಅಂತಹ ಏಳು ಮೃತ್ಯುಗಳನ್ನ ಪರಿಹಾರ ಮಾಡಬೇಕು ಅನ್ನುವ ಉದ್ದೇಶದಿಂದ ಪಂಚವರ್ಣಾತ್ಮಕನಾದ ಭಗವಂತ ಅಂದ್ರೆ ಪಂಚಭೂತಗಳಿಗೆ ಪ್ರತೀಕನಾದ ಭಗವಂತನನ್ನ ಪಂಚವರ್ಣಗಳಿಂದ ಅದನ್ನ ಆ ಮಂಡಲವನ್ನ ರಚನೆ ಮಾಡಿ ಅಲ್ಲಿ ಭಗವಂತನನ್ನ ಆರಾಧನೆಯನ್ನ ಮಾಡಿದ್ದೇವೆ. ಅದು ಮಹಾಮೃತ್ಯುಂಜಯ ಯಾಗ ಅನ್ನುವಂತಹದ್ದು ಇಲ್ಲಿ ನಡೆದಿರುವಂತಹದ್ದು. ಆ ಮೃತ್ಯುಂಜಯ ಯಾಗಕ್ಕೆ ಅನುಗುಣವಾಗಿ ಸರ್ವತೋಭದ್ರ ಮಂಡಲ ಅಂತ ಕರೀತಾರೆ. ಸರ್ವತೋಭದ್ರ ಮಂಡಲ ಅಂತಂದ್ರೆ ಪಂಚಭೂತಾತ್ಮಕನಾದ ಭಗವಂತನಿಗೆ ತ ಇಪ್ಪತ್ತ ನಾಲ್ಕು ತತ್ವಗಳಿಂದ ಕೂಡಿದಂತಹ ಈ ಶರೀರದ ಒಂದು ಪ್ರತೀಕವಾಗಿ ಸರ್ವತೋಭದ್ರ ಯಂತ್ರವನ್ನ ರಚನೆ ಮಾಡಿ ಆ ಸರ್ವತೋಭದ್ರ ಯಂತ್ರದಲ್ಲಿ ಕಲಶಾರಾಧನೆಯನ್ನ ನಾವು ಮಾಡಿರ್ತೇವೆ. ಆದ ನಂತರ ಅಲ್ಲಿ ನಡೆಯುವಂತಹದ್ದು ನಿಮಗೆ ಮಾರ್ಕಂಡೇಯ ಋಷಿಗಳಿಗೆ, ಅಂದ್ರೆ ಮಾರ್ಕಂಡೇಯ ನಾನು ಆವಾಗಲೇ ಹೇಳಿದೆ ಸಪ್ತ ಚಿರಂಜೀವಿಗಳು ಅಂತ.
ಓಕೆ,
ಆ ಏನು ಹನುಮಾಂಶ್ಚ ವಿಭೀಷಣ ಅಂತ, ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅನ್ನುವಂತಹ ನಿಟ್ಟಿನಲ್ಲಿ ಮಾರ್ಕಂಡೇಯ ಮಹಾಭಾಗ ಸಪ್ತ ಕಲ್ಪಾಂತ ಜೀವಿನಃ ಆಯುರಾರೋಗ್ಯಮೈಶ್ವರ್ಯಂ ದೇಹಿಮೇ ಮುನಿಪುಂಗವ ಅಂತ ಹೇಳುವ ಹಾಗೆ ಮಾರ್ಕಂಡೇಯ ಋಷಿಗಳನ್ನು ಒಮ್ಮೆ ಸ್ಮರಣೆ ಮಾಡಿದರೆ ಸಾಕಂತೆ, ನಾವು ಮಾಡಿದ ಪಾಪಕ್ಕೆ ಅನುಗುಣವಾಗಿ ಏನೆಲ್ಲ ದೋಷಗಳು ಬರ್ತದೋ, ಈ ಹಿಂದೆ ಹೇಳಿದಂತಹ ಏಳು ವಿಧವಾದ ಮೃತ್ಯುಗಳು ಏನು ಬರ್ತದೆ ಅದನ್ನು ನಿವೃತ್ತಿ ಮಾಡುತ್ತೆ ಅಂತ ಕಾಲ ಭೈರವ.
ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾರ್ಕಂಡೇಯನ ಕಥೆಯನ್ನೇ ಕೇಳಿರ್ತೀವಿ. ಮಾರ್ಕಂಡೇಯನ ಹೇಗೆ ಬದುಕಿ ಬಂದ, ಆತನ ಬದುಕೋದಕ್ಕೆ ಯಾವ ರೀತಿಯ ಪೂಜೆಯನ್ನ ಮಾಡದ, ಸೊ ಆ ತರ ಪೂಜೆನ ಇಲ್ಲೂ ಕೂಡ ಮಾಡ್ತಾ ಇರುವಂತದ್ದು.
ಹೌದು, ಇಲ್ಲಿ ಕೂಡ ಮಾರ್ಕಂಡೇಯ ಋಷಿಗಳು ಹೇಳಿದಂತಹ ಮಂತ್ರ ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವಿನಃ ಆಯುರಾರೋಗ್ಯಂ ಐಶ್ವರ್ಯಂ ದೇಹಿಮೇ ಮುನಿಪುಂಗವ ಅನ್ನುವಂತಹ ಮಂತ್ರದಲ್ಲಿ ಸಪ್ತ ಚಿರಜೀವಿಗಳು ಅಂದ್ರೆ ಆ ವಿ ಕೃಪಾ ವಿಭೀಷಣ, ಮಾರ್ಕಂಡೇಯ ಋಷಿಗಳು, ವಿಭೀಷಣ, ಹನುಮಂತ, ಈ ಏಳು ಜನ ಏನು ಕೃಪಾ ಕೃಪಾಚಾರ್ಯರು, ಪರಶುರಾಮ ದೇವರು, ಹೀಗೆ ಏಳು ಜನ ಇವತ್ತಿಗೂ ಕೂಡ ಚಿರಂಜೀವಿಗಳಾಗಿದ್ದಾರೆ. ಅಂತಹ ಏಳು ಜನ ಚಿರಂಜೀವಿಗಳಿಗೆ ನಾವು ಇಲ್ಲಿ ಪೂಜೆಯನ್ನ ಮಾಡಿ ಅಂತಹ ಏಳು ಜನ ಚಿರಂಜೀವಿಗಳು ಯಾವ ರೀತಿಯಾಗಿ ಚಿರ ನಿರಂತರವಾಗಿ ಆಯುರಾರೋಗ್ಯದಿಂದ ಇದ್ದಾರೋ ಅದೇ ರೀತಿಯಾಗಿ ಗುರುಗಳೂ ಕೂಡ ಆಯುರಾರೋಗ್ಯ ಪೂರ್ಣರಾಗಿ ಇರಬೇಕು. ಅದು ನಮ್ಮ ಆಶಯ. ಅವರು ಇರ್ತಾರೆ, ಅದು ಗ್ಯಾರಂಟಿ. ಆದರೆ ನಮ್ಮ ಒಂದು ಆಶಯದ ಮೂಲಕ ಆ ಒಂದು ಯಂತ್ರದ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ.
ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಿರುವಂತದ್ದು.
ಆ ಸಪ್ತ ಚಿರಂಜೀವಿಗಳ ಹೋಮವನ್ನು ಕೂಡ ಏಳು ದ್ರವ್ಯದಿಂದ ಇಲ್ಲಿ ಏಳು ವಿಧವಾದಂತಹ ಋಷಿಗಳಿಗೆ ನಾವು ಹೋಮವನ್ನ ನಾವು ಮಾಡಿದ್ದೇವೆ.
ಏನೆಲ್ಲ ದ್ರವ್ಯಗಳನ್ನ ಹಾಕಿರುವಂತದ್ದು ಆಚಾರ್ಯರಲ್ಲಿ?
ಇದು ಹಾಲು, ಹಾಲು, ಅಮೃತ ಬಳ್ಳಿ, ಆಮೇಲೆ ವಟ ಸಮಿಧೆ, ಪರಮಾನ್ನ, ಆಜ್ಯ, ತಿಲ, ಮತ್ತೆ ದೂರ್ವ ಅಂತ ಏಳು ದ್ರವ್ಯಗಳಿಂದ ನಾವು ಆಹುತಿಯನ್ನು ಕೊಟ್ಟು ಸಾವಿರ ಸಾವಿರ ಒಂದೊಂದು ದ್ರವ್ಯಗಳು ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆಹುತಿ ಕೊಟ್ಟು ನಾವು ಪೂರ್ಣಾಯುಷ್ಯವನ್ನ ಪ್ರಾರ್ಥನೆಯನ್ನ ಮಾಡಿದ್ದೇವೆ ಅಂತ. ಇನ್ನ ಇದಕ್ಕೆ ಕಲಶಕ್ಕೆ ನಾವು ಯಾವುದು ಯಾವುದೇ ಒಂದು ಹೋಮವನ್ನು ಮಾಡಬೇಕಾದ್ರೂ ಕೂಡ ಪಂಚತತ್ವಾತ್ಮಕವಾದಂತಹ ಹೋಮವನ್ನೇ ಮಾಡುವಂಥದ್ದು, ಅಂದ್ರೆ ಪಂಚಭೂತಗಳಿಗೆ ಪ್ರತೀಕವಾಗಿ ಅಂತ. ಆ ರೀತಿಯಾಗಿ ಚಕ್ರಾಬ್ಜ ಮಂಡಲವನ್ನ ನಾವು ಇಲ್ಲಿ ರಚನೆ ಮಾಡಿ ಚಕ್ರಾಬ್ಜ ಮಂಡಲಂ ದೃಷ್ಟ್ವ ಪುನರ್ಜನ್ಮ ನ ವಿದ್ಯತೆ ಅನ್ನುವಂತೆ ಘೃಣಿ ಅಂತ ನಾಮಕನಾದ ಭಗವಂತ.
ಭಗವಂತನನ್ನ ಮಧ್ಯದಲ್ಲಿ ಆರಾಧನೆ ಮಾಡಿ ಆನಂತರ ಅಲ್ಲಿ ಷಟ್ಕೋಣದಲ್ಲಿ ಸತ್ವ, ರಜಸ್ಸು, ತಮಸ್ಸು, ಷಟ್ಕೋಣ, ವೀಥಿ, ಶೋಭಾ, ಉಪಶೋಭಾ, ರಾಶಿ ಅನ್ನುವಂತಹ ಈ ಒಂದು ಚಕ್ರಾಬ್ಜ ಮಂಡಲದಲ್ಲಿ ಆ ಭಗವಂತನನ್ನ ಆರಾಧನೆ ಮಾಡಿ ಶಿಂಶುಮಾರ ನಾಮಕನಾದ ಭಗವಂತನನ್ನ ಆರಾಧನೆ ಮಾಡ್ತೇವೆ. ಇಲ್ಲಿ ಶಿಂಶುಮಾರ ಅಂತಂದ್ರೆ ಇವರು ಯಾರು, ಆ ಸ್ಕಾರ್ಪಿಯೋ ಇರುತ್ತಲ್ಲ, ಆ ಸ್ಕಾರ್ಪಿಯೋ ದೇವರು.
ಓಕೆ, ಓ
ಆ ಅಂದ್ರೆ ಅವ್ರು ಯಾರು ಅಂತಂದ್ರೆ ಅದನ್ನ ಯಾರು ಪೂಜೆ ಮಾಡಬೇಕು ಅಂದ್ರೆ ಇಡೀ ಬ್ರಹ್ಮಾಂಡವನ್ನ ಧಾರಣೆ ಮಾಡಿದವರೇ ಅವರು. ಸ್ಕಾರ್ಪಿಯೋ ಸ್ಕಾರ್ಪಿಯೋ ಅಂತ ನಾವೇನು ಹೇಳಿ ಚೇಳು ಅಂತ ನಾವು ಕರಿತೀವಿ.
ಸ್ಕಾರ್ಪಿಯೋ, ಓಕೆ, ಚೇಳು ಅಂತ ಕರೀತೀವಿ. ಹೌದು,
ಅದನ್ನ ಶಿಂಶುಮಾರ ಅಂತ ನಾವು ಮೂಲ ರೂಪದಲ್ಲಿ ಕರಿತೇವೆ.
ಓಕೆ.
ಆ ಶಿಂಶುಮಾರ ರೂಪ ಭಗವಂತ ತಾನು ಇಡೀ ಬ್ರಹ್ಮಾಂಡವನ್ನ ಧಾರಣೆ ಮಾಡಿದ್ದಾನೆ. ಆ ಶಿಂಶುಮಾರ ರೂಪ ಭಗವಂತನಲ್ಲಿ ನವಗ್ರಹಗಳನ್ನು ಧಾರಣೆ ಮಾಡಿದ್ದಾನೆ. ಅದೇ ಶರೀರವನ್ನು ತಂದು ನಮ್ಮಲ್ಲಿ ಇಟ್ಟಿದ್ದಾನೆ. ಹಾಗಾಗಿ ನಮಗೂ ನವಗ್ರಹಗಳಿಗೂ ತುಂಬಾ ಸಂಬಂಧ ಇದೆ. ಯಾಕೆಂದ್ರೆ ಏನೇ ಒಂದು ದೋಷ ಇದೆ ಅಂದ್ರೆ ಶನಿ ಶಾಂತಿ ಮಾಡಿ, ಕುಜ ಶಾಂತಿ ಮಾಡಿ, ಈ ಆ ಶಾಂತಿ ಮಾಡಿ, ರಕ್ತದ ಒಂದು ಒತ್ತಡ ಇದೆ, ಬಿ ಪಿ ಇದೆ, ಅದೆಲ್ಲ ಕಮ್ಮಿ ಆಗಬೇಕು ಅಂದ್ರೆ ಕುಜ ಶಾಂತಿಯನ್ನು ಮಾಡಿ ಅಂತ ಹೇಳ್ತೇವೆ. ಯಾಕೆ ಅಂತಂದ್ರೆ ಆ ಶಿಂಶುಮಾರ ನಾಮಕನಾದ ಭಗವಂತನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಇದೆಯೋ ಆ ಗ್ರಹಗಳ ಶಾಂತಿಯನ್ನ ಮಾಡಿದಾಗ ನಮ್ಮ ಜೀವನದಲ್ಲಿ ಚೈತನ್ಯ ಅನ್ನುವಂಥದ್ದು ತುಂಬ್ತದೆ ಅಂತ ಆ ಒಂದು ಚಕ್ರಾಬ್ಜ ಮಂಡಲ. ಇಲ್ಲಿ ಹಾಗೆ ಹೇಳಿದಂತೆ ಅಲ್ಲಿ ಪಾರಾಯಣ, ಇಲ್ಲಿಯೂ ಪಾರಾಯಣ, ಕೊನೆಯಲ್ಲಿಯೂ ಮತ್ತು ಆದಿಯಲ್ಲಿ ಕೊನೆಯಲ್ಲಿ ಪಾರಾಯಣ ಇರುತ್ತೆ. ಇಲ್ಲಿ ಸಪ್ತಶತಿ ಪಾರಾಯಣವನ್ನ ಮಾಡಿ ದುರ್ಗಾ ಯಂತ್ರವನ್ನ ರಚನೆ ಮಾಡಿ ಇಲ್ಲಿ ಆ ನವಾಕ್ಷರಿ ಮಂತ್ರದ ಜಪದ ಹೋಮವನ್ನ, ಅಂದ್ರೆ ಇಲ್ಲಿ ಒಂದು ಲಕ್ಷ ಏನು ಜಪ ಮಾಡಿರ್ತೇವೆ ಅದಕ್ಕೆ ಹತ್ತು ಸಾವಿರ ಸಂಖ್ಯೆಯಲ್ಲಿ ನಾವು ಆಹುತಿಯನ್ನ, ಇಲ್ಲಿ ಐದು ಸಾವಿರ, ಕೊನೆಯಲ್ಲಿ ಐದು ಸಾವಿರ ಸಂಖ್ಯೆಯಲ್ಲಿ ನಾವು ಆಹುತಿಯನ್ನ ಕೊಟ್ಟಿರ್ತೇವೆ. ಈ ರೀತಿಯಾಗಿ ನಾವು ಭಗವಂತನ ಹಿತ ಭಗವಂತನ ಹಿತವನ್ನ ಭಗವಂತನಿಗೆ ಒಳ್ಳೆಯದು ಮಾಡೋದರಿಂದ ನಮಗೆ ಎಲ್ಲ ವಿಧವಾದಂಥ, ನಮಗೆ ಗುರುಗಳಿಗೆ ಒಳ್ಳೆಯದಾಯಿತು ಅಂದರೆ ನಮಗೂ ಒಳ್ಳೆಯದಾಗತ್ತೆ ಅನ್ನುವ ವಿಶ್ವಾಸದಿಂದ. ಯಾಕೆಂದರೆ ನಾನು ಆವಾಗಲೇ ಹೇಳಿದೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಆ ರೀತಿಯಾಗಿ ಗುರುಗಳ ಆಶೀರ್ವಾದವನ್ನು ನಾವು ಭಗವಂತನ ಗುರುಗಳಿಗೆ ಒಳ್ಳೆಯ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಪ್ರಯತ್ನ ಏನಿದೆ, ಆ ಮಾನವ ಪ್ರಯತ್ನ, ಆ ಮಾನವ ಪ್ರಯತ್ನದಿಂದ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನಾವು ಮಾಡಿಕೊಂಡು ಬಂದಿದ್ದೇವೆ. ಅದರಿಂದಾಗಿ ಭಗವಂತ ಪ್ರೀತನಾಗಿ ಆ ಗುರುಗಳಿಗೆ ವಿಶೇಷವಾದ ಪೂರ್ಣ ಆಯುಷ್ಯವನ್ನು ಕೊಡಲಿ ಅಂತ ಆ ಶ್ರೀನಿವಾಸ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಮತ್ತಷ್ಟು ಪೂಜೆಗಳಲ್ಲಿ ನಡೀತಾ ಇರುವಂಥದ್ದು, ಅಲ್ಲಿ ಯಾಗ ಯಜ್ಞಗಳು ನಡೀತಾ ಇದೆ, ಇಲ್ಲೂ ಕೂಡ ಮತ್ತದು ಪೂಜೆಗೆ ರೆಡಿ ಆಗ್ತಿರುವಂಥದ್ದು. ಇಲ್ಲಿ ಏನೆಲ್ಲ ಪೂಜೆಗೆ ರೆಡಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಗುರುಗಳೇ?
ಇಲ್ಲಿ ನಾಳೆ ಶತಚಂಡಿ ಯಾಗ ಅಂತ.
ಓಕೆ,
ಶತಚಂಡಿ ಯಾಗ ಅಂತಂದ್ರೆ ಒಮ್ಮೆ ಶತಚಂಡಿ ನೋಡಿದರೆ ಸಾಕಂತೆ, ಇಡೀ ಜನ್ಮ ಜನ್ಮದಲ್ಲಿ ಮಾಡಿದಂತಹ ಎಲ್ಲ ಪಾಪಗಳು ನಿವೃತ್ತಿಯಾಗತ್ತೆ ಅಂತ.
ಯಾಗ ಮಾಡದಿದ್ರು ನೋಡಿದ್ರು ಕೂಡ.
ನೋಡಿದವ್ರಿಗೆ, ಯಾಗ ಮಾಡಬೇಕು ಅಂತೇನಿಲ್ಲ, ನೋಡಿದವರಿಗೆ ಅಷ್ಟೊಂದು ಪುಣ್ಯ ಇದೆ.
ಓ ಓಕೆ, ನೋಡಿ ಇದೆಂಥ ಪುಣ್ಯ ಒಂದು ಕಾಲ ಅಂತ ಹೇಳ್ಬೋದು. ಆಕ್ಚುಲಿ ಸಾಕಷ್ಟು ಜನ ಭಕ್ತರು ಈ ಒಂದು ಯಾಗವನ್ನು ನೋಡಿ ಆ ಒಂದು ಪುಣ್ಯ ಪ್ರಾಪ್ತಿನ ಪಡ್ಕೋಬಹುದು.
ಹಾಗಾಗಿ ಈ ಕ್ಷೇತ್ರ ಸ್ವಾಮಿಯಾದಂತಹ ಕಾಲಭೈರವನನ್ನ ಇಲ್ಲಿ ಆರಾಧನೆಯನ್ನ ಮಾಡ್ತೇವೆ.
ಓಕೆ
ಕ್ಷೇತ್ರ ಸ್ವಾಮಿಯಾದ ಕಾಲಭೈರವ, ಅಂತಹ ಕಾಲಭೈರವನನ್ನ ಇಲ್ಲಿ ರಚನೆ ಮಾಡಿ, ಅಲ್ಲಿ ಕೆಳಗಡೆ ಯಂತ್ರವನ್ನ ರಚನೆ ಮಾಡಿ ಕಾಲಭೈರವನನ್ನ ಇಲ್ಲಿ ಆರಾಧನೆಯನ್ನ ಮಾಡಿ ನಾಳೆ ದಿನ ಶತಚಂಡಿ ಯಾಗದ ನಡೆಯುವಾಗ ಇಲ್ಲಿ ಕಾರಭ ಕಾಲಭೈರವೇಶ್ವರನನ್ನ ಆರಾಧನೆ, ಈ ಒಂದು ಕ್ಷೇತ್ರ ಸ್ವಾಮಿಯಾದ ಕಾಲ ಭೈರವೇಶ್ವರನ ಆರಾಧನೆಯನ್ನು ಮಾಡುವಂತಹದ್ದು.
ಓಕೆ ಓಕೆ
ಹಾಗಾಗಿ ಒಂದು ಶಿವಪಾರ್ವತಿಯರನ್ನು ಆರಾಧನೆ ಮಾಡಬೇಕಾದ್ರೂ ಕೂಡ ಆ ಭಗವಂತನನ್ನ, ಶಿವನನ್ನ ಆರಾಧನೆ ಮಾಡಲಿಲ್ಲ ಅಂತಾದ್ರೆ ಎಲ್ಲವೂ ಕೂಡ ನಿಷ್ಫಲ ಅಂತ ಆಗುತ್ತೆ.
Okay
ಹಾಗಾಗಿ ಅಂತಹ ಶತಚಂಡಿ ಯಾಗದಲ್ಲಿ ಆ ಭಗವಂತನ ಆರಾಧನೆ ಮತ್ತು ಕಾಲಭೈರವೇಶ್ವರನ ಆರಾಧನೆ, ಈ ಎಲ್ಲದರಿಂದ ಆ ಗುರುಗಳಿಗೆ ಮಂಗಳವನ್ನ ಭಗವಂತ ಉಂಟು ಮಾಡಲಿ. ಈ ಒಂದು ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಗೆ ಬರಬೇಕು. ಹಾಗೆ ಇನ್ನಷ್ಟು ಮಹೋನ್ನತ ಕಾರ್ಯಗಳು ಆ ಭಗವಂತ ಅವರ ಕೈಯಿಂದ ನಡೆಸಿಕೊಡಬೇಕು. ಹಾಗೆ ಅನಂತವಾದಂತಹ ಆರೋಗ್ಯವನ್ನ, ಆಯುಷ್ಯವನ್ನ, ಪೂರ್ಣವಾದಂತಹ ಆ ಸೇವಾ ಏನೊಂದು ತಗೊಳ್ತಾ ಇದ್ದಾರೆ, ಯಾರು ಸೇವೆಯನ್ನು ತಗೊಳ್ತಾ ಇದ್ದಾರೆ ಅವರಿಂದ ಮತ್ತಷ್ಟು ಈ ಕ್ಷೇತ್ರಕ್ಕೆ ಸೇವೆಯಾಗುವ ರೀತಿನಲ್ಲಿ, ಮತ್ತು ಇಲ್ಲಿ ಈ ಕ್ಷೇತ್ರವನ್ನು ಸಂದರ್ಶನ ಮಾಡುವಂಥವರಿಗೆ ಮತ್ತು ಇಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯೆಯನ್ನ, ಒಳ್ಳೆಯ ಆಯುಷ್ಯವನ್ನ, ಒಳ್ಳೆಯ ಆರೋಗ್ಯವನ್ನ ಆ ಕ್ಷೇತ್ರ ಸ್ವಾಮಿಯಾದಂತಹ ಕಾಲಭೈರವೇಶ್ವರ ಕೊಟ್ಟು ಆ ಎಲ್ಲರನ್ನೂ ಕೂಡ ಕಾಪಾಡಲಿ ಅಂತ ಪುನಃ ಪುನಃ ಶ್ರೀ ಶ್ರೀನಿವಾಸ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಆಚಾರ್ಯ, ಇವತ್ತು ಎಷ್ಟು ಜನ ಆಚಾರ್ಯ ಪೂಜಾರಿ ಇವತ್ತು ಪೂಜೆಯನ್ನು ಮಾಡ್ತಾ ಇರುವಂಥದ್ದು? ಸರಿ, ಸುಮಾರು ನಿನ್ನೆಂದು ಕೂಡ ಪೂಜೆ ಕೆಲಸಗಳು ನಡೀತಾ ಇದೆ. ಎಷ್ಟು ಜನ ಆಚಾರ್ಯರು ಬಂದಿದ್ದಾರೆ? ಸೊ ಈಗಲೂ ನಡೀತಾ ಇದೆ ಕೆಲಸಗಳೆಲ್ಲ.
ಸುಮಾರು ಅರವತ್ತರಿಂದ ಎಂಬತ್ತು ಜನದವರೆಗೆ ಎಲ್ಲ ವಿದ್ವಾಂಸರು ಇದ್ದಾರೆ. ಒಂದು ವಿಶೇಷವಾಗಿ ಏನಂದರೆ, ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಅಧ್ಯಯನ ಅಂದರೆ ಇಲ್ಲಿ ಯಾರೂ ಕೂಡ ಪೌರೋಹಿತ್ಯವೇ ಜೀವನ ಅಂತ ಯಾರದ್ದೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಪರಮಪೂಜ್ಯರಾದಂತಹ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಪರಮ ಶಿಷ್ಯರಾದಂತಹ ಎಲ್ಲರೂ ಕೂಡ ಇಲ್ಲಿ ಬಂದಿರುವಂಥದ್ದು. ಎಲ್ಲರೂ ಕೂಡ ಶಾಸ್ತ್ರಾಧ್ಯಯನವನ್ನು ಮಾಡಿ ಪೌರೋಹಿತ್ಯವನ್ನು ಮಾಡ್ತಾ ಇರುವಂಥವರೇ. ಅಂತಹ ಎಲ್ಲ ಪಂಡಿತರು ಕೂಡ ಇಲ್ಲಿ ಇದ್ದಾರೆ. ಮತ್ತೆ ಎಲ್ಲವನ್ನು ಬರೀ ವೇದವನ್ನು ಹೇಳೋದಷ್ಟೇ ಅಲ್ಲ, ವೇದಾನಾಂ ವೇದಾರ್ಥಾನಾಂಚ ವೇದಾಂತಾನಾಂಚ ಪುನಃ ಪುನಃ ಅಂತ. ಯಾಕೆಂದರೆ ಪೌರೋಹಿತ್ಯವನ್ನು ಮಾಡುವಾಗ ನಾವು ಯಾವ ಮಂತ್ರವನ್ನು ಹೇಳ್ತಾ ಇದ್ದೇವೆ ಅದರ ಅನುಸಂಧಾನ, ಅರ್ಥಾನುಸಂಧಾನ ಇದೆ ಅಂತಾದರೆ ಅದರ ಪೂರ್ಣ ಫಲ ಪಡೀಲಿಕ್ಕೆ ಯಜಮಾನ ಅರ್ಹನಾಗ್ತಾನೆ. ಆದ್ದರಿಂದ ವೇದಾನಾಂ ವೇದಾಂತಾನಾಂಚ ಅಂತ ಹೇಳಿದ ಹಾಗೆ ಆ ವೇದಾಂತವನ್ನು ಕೂಡ ಅಧ್ಯಯನ ಮಾಡಿ ಯಾವ ವೇದವನ್ನು ಎಲ್ಲಿ ಉಪಯೋಗಿಸಬೇಕು ಅಂತ ತಿಳಿದುಕೊಂಡಂತಹ ಎಲ್ಲ ಪಂಡಿತರು ಕೂಡ ಸೇರಿಕೊಂಡು ಒಂದು ಅರವತ್ತು ಜನ ಪಂಡಿತರು ಸೇರಿಕೊಂಡು, ನಾಳೆ ಇನ್ನೂ ಒಂದು ನಲವತ್ತು ಜನ ಬರಲಿಕ್ಕಿದ್ದಾರೆ. ಆ ಎಲ್ಲ ಪಂಡಿತರು ಸೇರಿಕೊಂಡು ಈ ಒಂದು ಯಾಗವನ್ನ ನಡೆಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶುಭಂ ಭೂಯಾತ್. ಜೈ ಶ್ರೀರಾಮ್.
Thank you thank you so much ಗುರುಗಳೇ, ಇಷ್ಟೊಂದು ಮಾಹಿತಿಯನ್ನು ಸಂಪೂರ್ಣವಾಗಿ ನಿಮಗೆ ಹಂಚ್ಕೊಳ್ಳಿಕ್ಕೆ ತುಂಬ ತುಂಬ ಧನ್ಯವಾದಗಳು. ಒಟ್ಟಾರೆ ಏನಂತಂದರೆ ಗುರುಗಳ ಅರವತ್ತನೇ ವರ್ಷದ ಈ ಒಂದು ಜನ್ಮ ದಿನಾಚರಣೆಯನ್ನು ಸಾಕಷ್ಟು ವಿಶೇಷವಾಗಿ, ಸಾಕಷ್ಟು ಸ್ಪೆಷಾಲಿಟಿಯಾಗಿ ಮಾಡ್ತಾ ಇರುವಂಥದ್ದು, ಏನು ಸಂಪ್ರದಾಯ ಭರಿತವಾಗಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇರುವಂಥದ್ದು. ಹಾಗಾಗಿ ಕಂಪ್ಲೀಟ್ ಮಾಹಿತಿನ Raj News ಮುಂದೆ ತೆರೆದಿಡ್ತಾ ಇದೆ. ಏನೆಲ್ಲ ಪೂಜೆಗಳು ನಡೀತಾ ಇದೆ, ಎಲ್ಲ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಯಾಕೆಂದರೆ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಯೋಗಿಗಳು, ಕಾಯಕ ಯೋಗಿಗಳು ಬರ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಗುರುಜಿಗೆ ಅರಸಿ ಹೋಗೋದಕ್ಕೆ ಬರ್ತಾ ಇರುವಂಥದ್ದು. ಸೊ ಇದೆಲ್ಲವ ಮಾಹಿತಿಯನ್ನ ನಿಮಗೆ ಏನು Raj News ಬಿತ್ತರಿಸ್ತಾ ಇದೆ, ನೋಡ್ತಾರೆ ಅಂತ ಹೇಳ್ತಾ, ಇದು Raj News, ಜನಸೇವೆ ಜನಾರ್ದನ ಸೇವೆ.
ಅವಾಪ್ಯಯಾತ್ ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಜಯಃ. ಶ್ರದ್ಧಾವಾನಾಂ ಪ್ರಾಣಭೃತಾಂ ಭೂಯಾತ್ ವಿಶ್ವಸ್ಯ ಮಂಗಲಂ.
ಭೂಯಾತ್
ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಆಯುರಾರೋಗ್ಯಮೈಶ್ವರ್ಯಂ ದೇಹಿ ಮೇ ಮುನಿಪುಂಗವ.
ಸಪ್ತಕಲ್ಪಾನ್ ಮುನಿಪಂಗವ
ಮಾರ್ಕಂಡೇಯಾಯ ನಮಃ.
ಪ್ರಾರ್ಥನಾಂ ಸಮರ್ಪಯಾಮಿ.
ಮಾರ್ಕಂಡೇಯ ಈಶ್ವರನನ್ನ ಪರಮೇಶ್ವರ ಎಂಬತಕ್ಕ ಭಾವನೆ, ಜಗದೀಶ್ವರ ಎಂಬ ಭಾವನೆಯಿಂದ ಎಲ್ಲರೂ ಅಕ್ಷತೆಯನ್ನು ಹಾಕಿ ಎಲ್ಲರೂ ಕೂಡ ಹೇಳೋಣ. ಅಗ್ನಯೇ ನಮಃ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ.